ಸರ್, ಈಗ ಹೊಸದಾಗಿ ಲೋಕಾಯುಕ್ತ ಹಿಂದಿನ ಎಸ್ ಪಿ ಸುಜೀತ್ ಅಂತೇಳಿ ಅವ್ರ ಮೇಲೆ ಒಂದು ದೂರನ್ನು ದಾಖಲೆ ಮಾಡಿದ್ದಾರೆ, ಏನು ಸರ್?
ಸರ್, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಮೈಸೂರು ಲೋಕಾಯುಕ್ತದಿಂದ ನಾವು ದೂರರ್ಜಿ ಕೊಡೋಕ್ಕಿಂತ ಮುಂಚೆಯೇ ಏಳ್ನೂರು ಪುಟಗಳ ವರದಿ ಮತ್ತು ದಾಖಲಾತಿಗಳ ಸಮಯವನ್ನು ಮೊನ್ನೆ ಲೋಕಾಯುಕ್ತರು ಕಳಿಸಿದ್ರು. ಅದನ್ನು ಕಳಿಸಿದ ನಂತರ ಸರ್ಚ್ ವಾರಂಟ್ ತೊಗೊಂಡು, ಯಾಕಂದ್ರೆ ಕೆಲವು ದಾಖಲೆಗಳನ್ನು ಏಕಾಏಕಿ ವಶಪಡಿಸ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಇದ್ದಿದ್ದರಿಂದ ಸೊ ಸರ್ಚ್ ವಾರಂಟ್ ಕೂಡ ಪಡ್ಕೊಂಡಿರೋ ಮಾಹಿತಿ ಇದೆ. ಆ ಸರ್ಚ್ ವಾರಂಟ್ ಪ ಇಟ್ಕೊಂಡು ದಾಳಿ ಮಾಡಿ ಆ ಮೂಲ ದಾಖಲೆ ವಶಪಡಿಸ್ಕೊಳ್ಳೋವಂಥ ವಿಚಾರ ವಿಚಾರವನ್ನು ಅವಾಗ ಆಗಿನ ಮೈಸೂರು ಲೋಕಾಯುಕ್ತ ಎಸ್ ಪಿ ಆಗಿದ್ದ ಸಜಿತ್ರವರು ಸಚಿವ ಭೈರತಿ ಸುರೇಶ್ ಅವರಿಗೆ ಮಾಹಿತಿ ಕೊಟ್ಟರು. ಸೊ ಈ ಕಾರಣದಿಂದ ಸಚಿ ಸಚಿವ ಭೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಇದ್ದಕ್ಕಿದ್ದಾಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಬಂದು ಅಲ್ಲಿಗೆ ತ ಹಲವಾರು ಕಡತಗಳನ್ನು ತೊಗೊಂಡೋಗಿರೋಂಥ ಮಾಹಿತಿ ಇದೆ. ಈ ಕಾರಣದಿಂದಲೇ ಸಜಿತ್ ಅವರು ಬಂದು ಕೆಲವೇ ತಿಂಗಳಾಗಿತ್ತು ಲೋಕಾಯುಕ್ತ ಮೈಸೂರು ಲೋಕಾಯುಕ್ತಕ್ಕೆ. ಅವರನ್ನು ಅಲ್ಲಿಂದ ವರ್ಗಾವಣೆ ಮಾಡಿ ಅವ್ರಿಗೆ ಬೆಂಗಳೂರಿನ ಆಯಕಟ್ಟದಲ್ಲಿ ಜಾಗದಲ್ಲಿ ಉಪ ಪೊಲೀಸ್ ಆಯುಕ್ತರಾಗಿ ನೇಮಕ ಮಾಡಿದ್ದಾರೆ. ಸೊ ಯಾಕೆ ಇದ್ದಕ್ಕಿದ್ದಂಗೆ ಈ ಪ್ರಕರಣ ನಡೆದ ನಂತರನೇ ಅವ್ರುಗಳ ವರ್ಗಾವಣೆ ಆಯಿತು. ಹಾಗಾಗಿ ಎಲ್ಲ ತನಿಖೆ ನಡೆಸಬೇಕು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಸಜ್ಜಿತ್ತು ಮತ್ತು ಭೈರತಿ ಸುರೇಶ್ ಅವರ ಸಂಚಾರಿ ದೂರವಾಣಿ ದಾಖಲೆಯನ್ನು ಪಡ್ಕೊಂಡು ಅವರಿಬ್ಬರ ಮಧ್ಯೆ ಯಾವ ಕಾರಣಕ್ಕೋಸ್ಕರ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ರೆ ಮತ್ತು ನೇರ ಸಂಪರ್ಕ ಮಾಡಿದ್ರೆ ಇವೆಲ್ಲ ತನಿಖೆ ಮಾಡಿ ಅಂತೇಳಿ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರನ್ನು ಕೊಟ್ಟಿದ್ದೇನೆ.
ಸರ್, ಈ ಪ್ರಕರಣದಲ್ಲಿ ಲೋಕಾಯುಕ್ತ ಈ ಭಾಳ ಹಿಂದೆ ಹೆಂಗೆ ಇಂಟರ್ವ್ಯೂನ್ ಆಯಿತು ಸರ್? ಯಾವ ಯಾರೋ ದೂರು ಕೊಟ್ಟಿದ್ರ, ಅದು ಏನು ಹೆಂಗೆ ಇಂಟರ್ವ್ಯೂನ್ ಆಯಿತು ಮಧ್ಯದಲ್ಲಿ?
ಸರ್, ಅದು ನನಗೆ ಮಾಹಿತಿ ಇಲ್ಲ ಸರ್. ಈಗ ಏನವರು ಏಳ್ನೂರು ಪುಟಗಳ ವರದಿ ಮತ್ತು ದಾಖಲಾತಿಗಳು ಕೊಟ್ಟಿದ್ದ ಮಾಹಿತಿ ಇದೆ. ಸೊ ಅದನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ನಾನು ಅರ್ಜಿ ಸಲ್ಲಿಸ್ತಾ ಇದ್ದೀನಿ. ಸೊ ಅದು ಪಡ್ಕೊಂಡ ನಂತರ ಗೊತ್ತಾಗುತ್ತೆ ಯಾವ ಆಧಾರದ ಮೇಲೆ ಅವರು ಆ ವರದಿಯನ್ನು ಕೊಟ್ಟಿದ್ದರು, ಅದ್ರ ಜೊತೆಗೆ ಅಷ್ಟು ದಾಖಲೆಗಳ ದಾಖ ಪುಟಗಳ ದಾಖಲೆಯನ್ನು ಕೊಟ್ಟಿದ್ದರು, ಸರ್ಚ್ ವಾರಂಟನ್ನು ಯಾಕೆ ಪಡ್ಕೊಂಡಿದ್ರು, ಆ ಸರ್ಚ್ ವಾರಂಟ್ ಬಂದಿದ್ರು ಕೂಡ ಯಾಕೆ ದಾಳಿ ನಡೆಸಿ ಮೂಲ ದಾಖಲೆಗಳನ್ನ ವಶಪಡಿಸ್ಕೊಳ್ಳಿಲ್ಲ, ಯಾಕೆ ಆ ಪ್ರಕರಣ ಲೋಕಾಯುಕ್ತರು ಮುಚ್ಚಿಟ್ರು, ಸೊ ಇವೆಲ್ಲ ತನಿಖೆ ನಡೆದಲ್ಲಷ್ಟೇ ಗೊತ್ತಾಗುತ್ತೆ. ಸರ್, ಮಾನ್ಯ ರಾಜ್ಯಪಾಲರು ನಮಗೆ ಅನು ಪೂರ್ವಾನುಮತಿ ಕೊಟ್ಟರು ಅನ್ನೋ ವಿಷಯ ತಿಳಿದ ತಕ್ಷಣ ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿ ಅವರ ಅವ್ರಿಗಿರ್ತಕ್ಕಂಥ ಅಧಿಕಾರ ಅಧಿಕಾರನ ಬಳಸ್ಕೊಂಡು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಸಾಕಷ್ಟು ಹೋರಾಟನ ಮಾಡಿದ್ರು, ಅದು ಅವ್ರು ಏನೂ ಉಪಯೋಗ ಆಗಲಿಲ್ಲ. ಸೊ ಮಾನ್ಯ ಉಚ್ಚ ನ್ಯಾಯಾಲಯ ನಮ್ಮ ಅವ್ರ ವಿರುದ್ಧ ದೂರು ಕೊಡ್ತು. ಸೊ ಮ ಜನಪ್ರತಿನಿಧಿ ವಿಷಯ ಕೂಡ ತೀರ್ಪು ನೀಡಿದೆ. ಆ ತೀರ್ಪುಗಳು ಆ ತೀರ್ಪಿನ ಆಧಾರದ ಮೇಲೆ ಲೋಕಾಯುಕ್ತದಲ್ಲಿ ಮೊಕದ್ದಮೆ ಕೂಡ ದಾಖಲಾಗಿದೆ. ಇದ್ರ ಯಾವುದರ ವಿರುದ್ಧ ಕೂಡ ಕಾನೂನಾತ್ಮಕ ಹೋರಾಟನ ಮುಂದುವರಿಸದೆ ನಾನು ರಾಜಕೀಯವಾಗಿ ಹೋರಾಟ ನಡೆಸ್ತೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾ ಅವ್ರ ಪ್ರತಿಯೊಂದು ಭಾಷಣದಲ್ಲೂ ಕೂಡ ಈ ವಿಚಾರನ ಮುಂದಿಟ್ಕೊಂಡು ಸೊ ಜನರನ್ನು ಪ್ರಚೋದಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಸೊ ಇದು ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂಥ ಅಥವಾ ನನ್ನ ಮೇಲೆ ಅಥವಾ ನನ್ನ ಕುಟುಂಬದಲ್ಲಿ ಹಲ್ಲೆ ನಡೆಸಿ ಸೊ ನಮ್ಮ ಜೀವ ಜೀವಕ್ಕೆ ಅಪಾಯ ಮಾಡೋ ಉಂಟು ಮಾಡುವಂಥ ಪ್ರಕ್ರಿಯೆ ಆಗಿದೆ. ಸೊ ಅವರು ಕಾನೂನಾತ್ಮಕ ಒಬ್ಬ ವಕೀಲರಾಗಿ ಇದ್ಕೊಂಡು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂತ ಜವಾಬ್ದಾರಿ ಸ್ಥಾನ ಇಟ್ಕೊಂಡು ಸೊ ಜನರಿಗೆ ಪ್ರಚೋದನೆ ಕೊಡ್ತಾರಂಥದ್ದು ತುಂಬ ಅಪಾಯಕಾರಿ ಒಂದು ವಿಚಾರ. ಹಾಗಾಗಿ ಕೂಡಲೇ ಅವ್ರನ್ನ ಬಂಧಿಸಿ ಅಂತೇಳಿ ನಾನು ವಾಟ್ಸಪ್ ಮೂಲಕ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವರಿಗೆ ಸೊ ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಸೊ ನಾಳೆ ಬೆಂಗಳೂರು ಹೋದಾಗಲೂ ಕೂಡ ಅಲ್ಲಿ ಮನೆ ಲೋಕಾಯುಕ್ತರನ್ನು ಭೇಟಿ ಮಾಡಿ ಸೊ ಅವ್ರಿಗೂ ಕೂಡ ನಾನು ಮನವಿ ಪತ್ರ ಸಲ್ಲಿಸೋಣ ಅನ್ನೋ ಒಂದು ನಿರ್ಧಾರ ಮಾಡಿದ್ದೀನಿ.
ಸರ್, ಈ ಈ ಒಂದು ಅಂಶಗಳನ್ನು ಮತ್ತೆ ಕೋರ್ಟ್ ಗಮನಕ್ಕೆ ತರುವಂಥದ್ದು ಏನಾದ್ರು ಆಗುತ್ತೆ?
ಖಂಡಿತ ಸರ್, ಮಾ ಮೊನ್ನೆ ಉಚ್ಚ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದು ಸೊ ಕೂಡಲೇ ಈ ಪ್ರಕರಣ ಸಿ ಬಿ ಐಗೆ ಕೊಡಿಸಿ ಅವ್ರನ್ನ ಬಂಧಿಸುವಂಥ ಕಾರ್ಯದಲ್ಲಿ ಕಾರ್ಯ ಮಾಡಿರೋದ್ರ ಬಗ್ಗೆ ಒಂದು ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಕೂಡ ನಾಳೆ ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಬೇಕು ಅಂತಲೂ ಕೂಡ ನಿರ್ಧಾರ ಮಾಡಿದ್ದೀನಿ.